ತಕರಾರು ಅರ್ಜಿಗೆ ಒಂದು ಅರ್ಜಿ ಸಲ್ಲಿಸಬಹುದು ಅಂತ ಆದೇಶ ಮಾಡಿದೆ.
ಹೌದು ಸರ್, ಈಗ ಅವ್ರಿಗೂ ಕೂಡ ಅಧಿಕಾರ ನೋಡಿ, ಅಪರಾಧ ಪ್ರಕರಣಗಳಲ್ಲಿ ಅವರು ಇ ಡಿ ಆಗಲಿ ಅಥವಾ ಮತ್ತೊಬ್ಬರಾಗಲಿ ಯಾರೇ ಆಗಲಿ, ಆ ಆರೋಪಕ್ಕೆ ಸಂಬಂಧಪಟ್ಟಾಗೆ ಒಂದು ಮಾಹಿತಿ ಅಥವಾ ದಾಖಲೆ ಕೊಟ್ಟಾಗ ಅವರು ಆ ಪ್ರಕರಣಕ್ಕೆ ಸಾಕ್ಷಿದಾರರಾಗ್ತಾರೆ. ಹಾಗಾಗಿ ಇ ಡಿದಾರರು ಇ ಡಿಯವರು ಕೂಡ ಒಂದು ಸಾಕ್ಷಿದಾರರು ಮತ್ತು ಅವ್ರ ಜವಾಬ್ದಾರಿತ ತನಿಖಾ ಸಂಸ್ಥೆ, ಅವ್ರು ಸಾಮಾನ್ಯ ವ್ಯಕ್ತಿ ಅಲ್ಲ. ಹಾಗಾಗಿ ಅವರ ಇದನ್ನು ಪರಿಗಣಿಸಬೇಕು ಅಂದರೆ ಮಾನ್ಯ ನ್ಯಾಯಾಲಯ ಇಲ್ಲಿ ಹೇಳಿದೆ. ಆದರೆ ಯಾವಾಗ ಪರಿಗಣಿಸಬೇಕು? ಅಂತಿಮ ವರದಿ ಸಲ್ಲಿಸಲ್ಲ ನಂತರ. ಈ ಅಂತಿಮ ವರದಿ ಸಲ್ಲಿಸಲ್ಲ ಇನ್ನೂ ತನಿಖಾ Lokayuktha ಅಧಿಕಾರಿ. ನಾನು ಏನು ಹೇಳ್ತಿದ್ದೆ ಅದು ನಿಜ ಅಂತೇಳಿ ಇವತ್ತು ಸಾಬೀತಾಗಿದೆ. ಹಾಗಾಗಿ ನನಗೆ ಇನ್ನೊಂದಷ್ಟು ಬಲ ಬಂದಿದೆ ನನ್ನ ಹೋರಾಟಕ್ಕೆ. ಸೊ ಯಾವುದೇ ಕಾರಣಕ್ಕೂ ನಾನು ಹಿಂದೆ ಸೇರೋ ಪ್ರಶ್ನೆ ಇಲ್ಲ. ನನ್ನ ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇದೇ ರೀತಿ ಜಯವನ್ನು ಗಳಿಸ್ತಾ ಹೋಗ್ತೀನಿ.
ತಕರಾರು ಅರ್ಜಿಗೆ ಒಂದು ಅರ್ಜಿ ಸಲ್ಲಿಸಬಹುದು ಅಂತ ಆದೇಶ ಮಾಡಿದೆ.
ಹೌದು ಸರ್, ಈಗ ಅವ್ರಿಗೂ ಕೂಡ ಅಧಿಕಾರ ನೋಡಿ, ಅಪರಾಧ ಪ್ರಕರಣಗಳಲ್ಲಿ ಅವರು ಇ ಡಿ ಆಗಲಿ ಅಥವಾ ಮತ್ತೊಬ್ಬರಾಗಲಿ ಯಾರೇ ಆಗಲಿ, ಆ ಆರೋಪಕ್ಕೆ ಸಂಬಂಧಪಟ್ಟಾಗೆ ಒಂದು ಮಾಹಿತಿ ಅಥವಾ ದಾಖಲೆ ಕೊಟ್ಟಾಗ ಅವರು ಆ ಪ್ರಕರಣಕ್ಕೆ ಸಾಕ್ಷಿದಾರರಾಗ್ತಾರೆ. ಹಾಗಾಗಿ ಇ ಡಿದಾರರು ಇ ಡಿಯವರು ಕೂಡ ಒಂದು ಸಾಕ್ಷಿದಾರರು ಮತ್ತು ಅವ್ರ ಜವಾಬ್ದಾರಿತ ತನಿಖಾ ಸಂಸ್ಥೆ, ಅವ್ರು ಸಾಮಾನ್ಯ ವ್ಯಕ್ತಿ ಅಲ್ಲ. ಹಾಗಾಗಿ ಅವರ ಇದನ್ನು ಪರಿಗಣಿಸಬೇಕು ಅಂದರೆ ಮಾನ್ಯ ನ್ಯಾಯಾಲಯ ಇಲ್ಲಿ ಹೇಳಿದೆ. ಆದರೆ ಯಾವಾಗ ಪರಿಗಣಿಸಬೇಕು? ಅಂತಿಮ ವರದಿ ಸಲ್ಲಿಸಲ್ಲ ನಂತರ. ಈ ಅಂತಿಮ ವರದಿ ಸಲ್ಲಿಸಲ್ಲ ಇನ್ನೂ ತನಿಖಾ Lokayuktha ಅಧಿಕಾರಿ. ನಾನು ಏನು ಹೇಳ್ತಿದ್ದೆ ಅದು ನಿಜ ಅಂತೇಳಿ ಇವತ್ತು ಸಾಬೀತಾಗಿದೆ. ಹಾಗಾಗಿ ನನಗೆ ಇನ್ನೊಂದಷ್ಟು ಬಲ ಬಂದಿದೆ ನನ್ನ ಹೋರಾಟಕ್ಕೆ. ಸೊ ಯಾವುದೇ ಕಾರಣಕ್ಕೂ ನಾನು ಹಿಂದೆ ಸೇರೋ ಪ್ರಶ್ನೆ ಇಲ್ಲ. ನನ್ನ ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇದೇ ರೀತಿ ಜಯವನ್ನು ಗಳಿಸ್ತಾ ಹೋಗ್ತೀನಿ.
ತಕರಾರು ಅರ್ಜಿಗೆ ಒಂದು ಅರ್ಜಿ ಸಲ್ಲಿಸಬಹುದು ಅಂತ ಆದೇಶ ಮಾಡಿದೆ.
ಹೌದು ಸರ್, ಈಗ ಅವ್ರಿಗೂ ಕೂಡ ಅಧಿಕಾರ ನೋಡಿ, ಅಪರಾಧ ಪ್ರಕರಣಗಳಲ್ಲಿ ಅವರು ಇ ಡಿ ಆಗಲಿ ಅಥವಾ ಮತ್ತೊಬ್ಬರಾಗಲಿ ಯಾರೇ ಆಗಲಿ, ಆ ಆರೋಪಕ್ಕೆ ಸಂಬಂಧಪಟ್ಟಾಗೆ ಒಂದು ಮಾಹಿತಿ ಅಥವಾ ದಾಖಲೆ ಕೊಟ್ಟಾಗ ಅವರು ಆ ಪ್ರಕರಣಕ್ಕೆ ಸಾಕ್ಷಿದಾರರಾಗ್ತಾರೆ. ಹಾಗಾಗಿ ಇ ಡಿದಾರರು ಇ ಡಿಯವರು ಕೂಡ ಒಂದು ಸಾಕ್ಷಿದಾರರು ಮತ್ತು ಅವ್ರ ಜವಾಬ್ದಾರಿತ ತನಿಖಾ ಸಂಸ್ಥೆ, ಅವ್ರು ಸಾಮಾನ್ಯ ವ್ಯಕ್ತಿ ಅಲ್ಲ. ಹಾಗಾಗಿ ಅವರು ಇದನ್ನು ಪರಿಗಣಿಸಬೇಕು ಅಂದರೆ ಮಾನ್ಯ ನ್ಯಾಯಾಲಯ ಇಲ್ಲಿ ಹೇಳಿದೆ. ಆದರೆ ಯಾವಾಗ ಪರಿಗಣಿಸಬೇಕು? ಅಂತಿಮ ವರದಿ ಸಲ್ಲಿಸಲ್ಲ ನಂತರ. ಈ ಅಂತಿಮ ವರದಿ ಸಲ್ಲಿಸಲ್ಲ ಇನ್ನೂ ತನಿಖಾ Lokayuktha ಅಧಿಕಾರಿ. ನಾನು ಏನು ಹೇಳ್ತಿದ್ದೆ ಅದು ನಿಜ ಅಂತೇಳಿ ಇವತ್ತು ಸಾಬೀತಾಗಿದೆ. ಹಾಗಾಗಿ ನನಗೆ ಇನ್ನೊಂದಷ್ಟು ಬಲ ಬಂದಿದೆ ನನ್ನ ಹೋರಾಟಕ್ಕೆ. ಸೊ ಯಾವುದೇ ಕಾರಣಕ್ಕೂ ನಾನು ಹಿಂದೆ ಸೇರೋ ಪ್ರಶ್ನೆ ಇಲ್ಲ. ನನ್ನ ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇದೇ ರೀತಿ ಜಯವನ್ನು ಗಳಿಸ್ತಾ ಹೋಗ್ತೀನಿ.